ಮನುಷ್ಯ ಪೆಟ್ರೋಲ್ ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ಉತ್ತಮ ನಿದ್ರೆ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಜ್ಞಾಪಕ ಶಕ್ತಿ, ಆಪ್ಷನ್ ಡಿ ಉತ್ತಮ ಆರೋಗ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ಮಾನವನ ದೇಹದ ಅತಿ ಉದ್ದವಾದ ಮೂಳೆ ಯಾವುದು? Option A femur, option B ಮಣಿಕಟ್ಟು, ಆಪ್ಷನ್ ಸಿ ಬೆನ್ನುಮೂಳೆ, ಆಪ್ಷನ್ ಡಿ ಪಕ್ಕೆಲುಬು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಫೀಮರ್. ಯಾವ ಪ್ರಾಣಿಯ ಹಾಲು ಗುಲಾಬಿ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಕುದುರೆ, option C hippopotamus, option D ಆನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಪ್ಪೋಪೊಟಮಸ್. ಜಪಾನ್ ದೇಶದ ರಾಜಧಾನಿ ಯಾವುದು? Option A Tokyo, option B Paris, option C Bangkok, option D Colombo. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಟೋಕಿಯೋ. ಸಸ್ಯದ ಯಾವ ಭಾಗವು ಬೀಜದಿಂದ ಮೊದಲು ಬೆಳೆಯುತ್ತದೆ? ಆಪ್ಷನ್ ಎ ಕಾಂಡ, ಆಪ್ಷನ್ ಬಿ ಬೇರು, ಆಪ್ಷನ್ ಸಿ ಹೂವು, ಆಪ್ಷನ್ ಡಿ ಎಲೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೇರು. ಯಾವ ದೇಶವು ಹೆಚ್ಚು ಪೋಸ್ಟ್ ಆಫೀಸ್ಗಳನ್ನು ಹೊಂದಿದೆ? Option A America, option B China, option C Japan, option D Bharat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಪ್ರಸಿದ್ಧ ಹಬ್ಬವಾದ ಬಿಹು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Andhra Pradesh, option B Kerala, option C Tamil Nadu, option D Assam. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಸ್ಸಾಂ. ಹಿಂದಿಯ ನಂತರ ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Option A Bengali, option B Kannada, option C Urdu, option D Telugu.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಾಲಿ. ಸ್ವಾಮಿ ವಿವೇಕಾನಂದರ ನಿಜವಾದ ಹೆಸರು ಏನು? Option A Ramadatta, option B Shivadatta, option C Narendranath Datta, option D Krishnadatta. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನರೇಂದ್ರನಾಥ ದತ್ತ. ಸಾವಿನ ನಂತರವೂ ಯಾವ ಕಂಪನಿ ಉದ್ಯೋಗಿಗಳಿಗೆ ಸಂಬಳ ನೀಡುತ್ತದೆ? Option A Google, option B YouTube, option C Facebook, option D Apple. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗೂಗಲ್.